ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 24. ಮೈಸೂರಿನ ವಿಜಯನಗರದಲ್ಲಿರುವ ಮೈಸೂರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣದಲ್ಲಿ ಮೈಸೂರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಮತ್ತು ಮೈಸೂರು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಇವರ ಸಂಯುಕ್ತಾಶ್ರಯದಲ್ಲಿ ಅಭಿನವ ಸಾಮ್ರಾಟ್ ಡಾಕ್ಟರ್ ಪುನೀತ್ ಚುಟುಕುಗಳು ಎಂಬ ಕೃತಿ ಲೋಕಾರ್ಪಣೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣೆಯನ್ನು ಮಾಡಲಾಯಿತು. ಬಳಿಕ ಕೃತಿಯನ್ನು ಕಾರಣಾಂತರಗಳಿಂದ ಲೋಕಾರ್ಪಣೆ ಮಾಡಲು ಸಾಧ್ಯವಾಗದಿರುವುದರಿಂದ ಇದೇ ತಿಂಗಳ 28ರಂದು ಪರಮಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರ ಮೂಲಕ ಲೋಕಾರ್ಪಣೆಗೊಳಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿಯ ರಾಜ್ಯಾಧ್ಯಕ್ಷರಾದ ತೋಂಟದಾರ್ಯ, ಅಭಿನವ ಸಾಮ್ರಾಟ್ ಪುನೀತ್ ಚುಟುಕು ಕೃತಿಯ ಸಂಪಾದಕರಾದ ಚುಟುಕು ಸಿರಿ ಡಾಕ್ಟರ್ ರತ್ನ ಹಲ್ಲಪ್ಪಗೌಡ, ಮೈಸೂರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಅಭಿನವ ಸಾಮ್ರಾಟ್ ಪುನೀತ್ ಜೀವನ ಚರಿತ್ರೆಯ ಸಂಶೋಧಕರಾದ ಕುಮಾರಿ ಮೈನಾ ಕಾರ್ಯಪ್ಪ, ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿಯ ರಾಜ್ಯ ಪ್ರಧಾನ ಸಂಚಾಲಕರಾದ ಚುಟುಕು ಯುಗಾಚಾರ್ಯ ಡಾಕ್ಟರ್ MGR Aras, Mysuru ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ HN Lokeshappa ರವರು ಸೇರಿದಂತೆ KANNADA ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ಚುಟುಕು ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಎಲ್ಲರೂ ಕೈ ಮುಗಿದು ನಿಂತ್ಕೊಂಡು ಹೋದ್ರು. ನಾನು ಸುಧಾ ಈ 80ನೇ ವಯಸ್ಸಲ್ಲಿ ನಾನು ಕೈ ಮುಗಿತೀನಿ, ಯಾಕೆಂದ್ರೆ ಒಂದು ಸಾರ್ಥಕತೆ ಕಾರಣ.
ಎಂತಹ ನಷ್ಟ ಆಯಿತು ಅಂತ ಅಂದ್ರೆ ವೈಯಕ್ತಿಕವಾಗಿಯೂ ನನಗೆ ನಷ್ಟ ಆಗಿದೆ. ವೈಯಕ್ತಿಕವಾಗಿ ಅಂತ ಅಂದ್ರೆ ಹೇಗೆ ಅಂತಂದ್ರೆ, ಆ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಅವರ ದರ್ಶನಕ್ಕೆ ಆ ಪಾರ್ಥಿವ ಶರೀರವನ್ನ ಇಟ್ಟಿದ್ದಂತಹ ಸಂದರ್ಭದಲ್ಲಿ ನಮ್ಮ KARNATAKAದ ಎಲ್ಲ ಟಿವಿಗಳು ಅದನ್ನ ಪ್ರದರ್ಶನ ಮಾಡ್ತಾ ಇತ್ತು. ಎಷ್ಟು ಜನ ಬರ್ತಾ ಇದ್ದಾರೆ, ಎಷ್ಟು ಲಕ್ಷ ಜನ ಬರ್ತಾ ಇದ್ದಾರೆ, ಎಷ್ಟು ಶಿಸ್ತುಬದ್ಧವಾಗಿ ಹೋಗ್ತಾ ಇದ್ದಾರೆ ಅಂತ. ನನಗೆ 5 ಜನ ತಂಗಿದ್ರು, ಅದರಲ್ಲಿ ಎಲ್ಡೆಸ್ಟ್ ಚಿಕ್ಕವಳು ನನಗೆ. ಅವಳು ಟಿವಿ ನೋಡ್ತಾ ಇದ್ದಾಳೆ. ಆ ಟಿವಿ ನೋಡ್ತಾ ನೋಡ್ತಾ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು. When Puneeth Rajkumar died, it also taken the life of my sister.
ಇಲ್ಲೊಂದು ಶಕ್ತಿಧಾಮ ಇದೆಯಲ್ಲ, ಶಕ್ತಿಧಾಮ ನಿಲ್ಲಿಸ್ಬಿಟ್ರು ರಾಜ್ಕುಮಾರ್ ಮನೆಯವರು, ನಮ್ಗೆ ಆಗಲ್ಲ, ಮಾಡ್ಕೊಳಕ್ ಆಗಲ್ಲ ಅಂತ. ಯಾಕೆ ನೀವು ಹಾಗೆ ಮಾಡ್ತಾ ಇದ್ದೀರಿ, ನಾನು ನಡೆಸ್ತೇನೆ ಅಂತ ಹೇಳಿ ಅವ್ರನ್ನೆಲ್ಲ ಹಿಂದಕ್ಕಿಟ್ಟು ಇವ್ರು ಬಂದು ಮತ್ತೆ ಮುಂದುವರಿಸಿದಂಥದ್ದು ಒಂದು ವಿಶೇಷ. ಇಂಥ ಅನೇಕ ಉದಾಹರಣೆಗಳಿದ್ದಾವೆ.
ಆದರೆ ಪುನೀತ್ ಚಿಕ್ಕ ಮಗುವಿಂದ ನೋಡಿದ್ರಿಂದ ನನಗೆ ಒಂಥರ ಅಭಿಮಾನ, ಪ್ರೀತಿ, ವಿಶ್ವಾಸ. ಅವನು ಎಷ್ಟು ಸಾಧನೆ ಮಾಡಿದ್ದಾನೆ, ಎಷ್ಟು ದಾನ ಧರ್ಮ ಮಾಡಿದ್ದಾನೆ, ಏನು ಅವನ ಬಗ್ಗೆ ಬರೆಸ್ಬೇಕು ಎಲ್ಲರ ಹತ್ರನೂ. ಪ್ರತಿಯೊಂದು ಚುಟುಕೂ ಬರ್ದಿರೋದು ಅಷ್ಟು ಚೆನ್ನಾಗಿ ಬಂದಿದೆ ಎಲ್ಲರದು. ಆ ಥರ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಲ್ಲರೂ ಅಷ್ಟು ಚೆನ್ನಾಗಿ ಬರೀತಾರೆ ಅಂತ. ಹಾಗಾಗಿ ಈ ದಿನ ಮೊದಲನೇ ಸರಿನೂ ನಾನು ಮಾಡಿದ್ದೆ, ಈ ಸರಿನೂ ರಿಲೀಸಿಂಗ್ ಟೈಮಲ್ಲಿ ಮಾಡೋಣ, ಜಾಸ್ತಿ ಜನ ಕರೆದು ಅಂತ ಎಲ್ಲರೂ ಬರ್ತಾರೆ. ಕವಿಗೋಷ್ಠಿ ಇರುತ್ತೆ 28ನೇ ತಾರೀಕು. ದಯವಿಟ್ಟು ಎಲ್ಲರೂ ನೀವೆಲ್ಲರೂ ಮತ್ತೆ ಬರಬೇಕು. ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಅಲ್ಲಿ ಕವಿಗೋಷ್ಠಿ ಮತ್ತು ಬುಕ್ಕು ಕೊಡ್ತೀವಿ.
ಏನ್ ಮಾಡ್ತಿದ್ರು, ಎಲ್ಲಾ ವರ್ಗದವ್ರಿಗೂ ಕೂಡ ಅವ್ರು ಏನ್ ಮಾಡ್ತಿದ್ರು, ಸಹಾಯವನ್ನ ಮಾಡ್ತಾ ಇದ್ರು. ನಂತರ ಅವರು ಒಂದು ಹುಡುಗಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿರುತ್ತೆ, ದಾವಣಗೆರೆಯಲ್ಲಿ ಒಂದು ಹುಡುಗಿ ಕಿಡ್ನಿ ಪ್ರಾಬ್ಲಮ್ ಆದಾಗ ಅವ್ರು ಏನ್ ಮಾಡ್ತಾರೆ, ಸ್ವತಃ ಅವ್ರನ್ನ ಮನೆಗೆ ಕರೆಸಿ ನಿಮ್ಗೆ ಎಷ್ಟು ಕಿಡ್ನಿಗೆ ಪ್ರಾಬ್ಲಮ್ ಆಗಿರೋದ್ರಿಂದ ಎಷ್ಟು ಆಗಿದೆ, 12.5 ಲಕ್ಷ ರೂಪಾಯಿಗಳನ್ನ ಏನ್ ಮಾಡ್ತಾರೆ, ಅವರೇ ಸ್ವತಃ ಅವ್ರ ಕೈಯಾರೆ ನೀಡಿ ಅವ್ರಿಗೆ ಕಿಡ್ನಿಯನ್ನ ದಾನವನ್ನ ಮಾಡಿಸ್ ಅದೆಲ್ಲ ಅವ್ರಿಗೇನು ಒಂದು ಮರುಜೀವನ ಕೊಟ್ಟಾಗ ಇವತ್ತು ಅವ್ರು ಬದುಕಿದ್ದಾರೆ. ಬದುಕಿದ್ರು ಕೂಡ ಅವ್ರು ಯಾರ ಹೆಸರಲ್ಲಿ ಬದುಕಿದ್ದಾರೆ, ಪುನೀತ್ ರಾಜ್ಕುಮಾರ್ ಅನ್ನುವಂತ ಹೆಸರಲ್ಲಿ ಬದುಕಿದ್ದಾರೆ. ಈಗ ನಾವು ಎಷ್ಟೋ ಜನರು ನಾವು ನೋಡ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರ ಮರಣದ ನಂತರ ನಾವು ಕಂಠೀರವ ಸ್ಟುಡಿಯೋ ಮುಂದೆನೆ ಹೋಗ್ಬೋದು. ಎಷ್ಟೋ ಜನ ವ್ಯಾಪಾರಿಗಳಿದಾರಲ್ವಾ, ಆ ಎಷ್ಟೋ ಜನ ವ್ಯಾಪಾರಿಗಳು ಯಾರ ಹೆಸರಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ? ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ. ಯಾಕೆ ಅಂದ್ರೆ ಪ್ರತಿಯೊಬ್ಬರು ಒಂದೊಂದು ಅವರ ಫೋಟೋಗಳನ್ನ ಇಟ್ಕೊಂಡಿರ್ತಾರೆ, ಅಥವಾ ಕೀ ಬಂಚ್ಗಳನ್ನ ಇಟ್ಕೊಂಡಿರ್ತಾರೆ, ಅವರ ಬುಕ್ಸ್ ಗಳನ್ನ ಇಟ್ಕೊಂಡಿರ್ತಾರೆ, ಇಲ್ಲ ಕ್ಯಾಲೆಂಡರ್ಗಳು ಏನಾದ್ರೂ ಒಂದು ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಅವರ ಅದೇನು ದಿನನಿತ್ಯದ ಅವರ ವೇತನ, ದಿನನಿತ್ಯ ಈಗ ಪ್ರತಿಯೊಬ್ಬರಿಗೆ ನಾವು ಕೆಲಸ ಮಾಡಿದ್ರು, ಯಾರೇ ಕೆಲಸ ಮಾಡಿದ್ರು, ನಾವೇನು ಎಲ್ಲರೂ ಕೂಲಿ ಕಾರ್ಮಿಕರು, ನಾವೊಂದು ವೇತನಕ್ಕೋಸ್ಕರ ದುಡಿತೀವಿ. ಏನು ಹೊಟ್ಟೆಗೆ ಅಥವಾ ಹಿಟ್ಟಿಗೆ, ಬಟ್ಟೆಗೆ ಹಿಟ್ಟಿಗೆ ಆದ್ರೆ ಸಾಕು ಅಂತ ನಾವ್ ಯಾರೂ ನೋಡಲ್ಲ. ನಮಗೂ ಬೇಕು, ನಮ್ಮ ಮಕ್ಳಿಗೂ ಬೇಕು, ನೆಕ್ಸ್ಟ್ ಇನ್ನೊಬ್ರಿಗೂ ಬೇಕು ಅಂತ ನಾವೇನ್ ಮಾಡ್ತೀವಿ, ಕೂಡಿಡ್ತಾ ಹೋಗ್ತೀವಿ. ಪುನೀತ್ ರಾಜ್ಕುಮಾರ್ ಹಾಗೆ ಮಾಡ್ಲಿಲ್ಲ. ಅವರು ದುಡ್ದಂತಹ, ಅವ್ರು ಬಂದ ಸಿನಿಮಾದಲ್ಲಿ ಬಂದಂತಹ ಅರ್ಧ ಹಣವನ್ನು ಏನ್ ಮಾಡ್ತಿದ್ರು, ವೃದ್ಧಾಶ್ರಮಗಳಿಗೆ ಕೊಡ್ತಾ ಇದ್ರು, ಆ ಹೆಣ್ಣು ಮಕ್ಕಳ ಶಕ್ತಿಧಾಮಕ್ಕೆ ಕೊಡ್ತಾ ಇದ್ರು, ಗೋಶಾಲೆಗಳಿಗೆ ಕೊಡ್ತಾ ಇದ್ರು. ಅವರು ಅಭಿನಯಿಸಿದಂತಹ ರಾಜಕುಮಾರ ಚಿತ್ರದಲ್ಲಿ ನಾವು ವೃದ್ಧರನ್ನ ಯಾವ ರೀತಿ ಅವರು ಪೋಷಿಸ್ಬೇಕು, ನಾವು ತಂದೆ ತಾಯಿನ ಯಾವ ರೀತಿ ಜವಾಬ್ದಾರಿಯಿಂದ ನೋಡ್ಕೋಬೇಕು. ಇವತ್ತು ನಾವು ಭೂಮಿ ಮೇಲೆ ಪ್ರತಿಯೊಬ್ರು ಇದೀವಿ ಅಂತ ಅದಕ್ಕೆ ನಮ್ಮ ಹುಟ್ಟಿಗೆ ಮೂಲ ಕಾರಣ ಯಾರಾಗಿರ್ತಾರೆ? ನಮ್ಮ ತಂದೆ ತಾಯಿ. ಈಗ ನಾವು ನಮ್ಮ ಮಗುನೇ ಆಗ್ಲಿ, ಎಷ್ಟು ಅವರು ಎಷ್ಟು ಹಠ ಮಾಡಿದ್ರು, ಏನೇ ಮಾಡಿದ್ರು, ಊಟ ಮಾಡಿದ್ರು, ಎಷ್ಟು ಪೇಷನ್ಸ್ ಆಗಿ ಅವ್ರಿಗೆ ತಿನ್ನಿಸ್ತೀವಿ, ಸ್ನಾನ ಮಾಡಿಸ್ತೀವಿ, ಬಟ್ಟೆ ಹಾಕ್ತೀವಿ, ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ, ಎಲ್ಲಾನು ನಾನು ಮಾಡ್ತೀವಲ್ಲ ಪೇಷನ್ಸ್ ಆಗಿ. ಅದೇ ನಮ್ಮ ತಂದೆ ತಾಯಿ ಅದೇ ಏಜ್ ಗ್ರೂಪ್ ಅಲ್ಲಿ ಒಂದು 80ಗೆ ಬಂದಾಗ ಅವ್ರೇನು ಬೆಡ್ ರಿಡನ್ ಆಗ್ತಾರೆ, ಅವ್ರಿಗೆ ನಾವು ಮಾತಾಡೋದು ಕರೆಕ್ಟಾಗಿ ಅರ್ಥ ಆಗಲ್ಲ, ಕಿವಿ ಕೇಳಿಸಲ್ಲ. ಆಗ ನಮ್ಗೆ ಅವ್ರು ನೋಡಿದ್ರೆ ಒಂಥರ ಕೋಪ ಬರುತ್ತೆ, ಏನು ಇವ್ರು ಯಾಕೆ ಹಿಂಗ್ ಆಡ್ತಾರೆ, ಹೇಳಿದ ಮಾತು ಯಾಕೆ ಅರ್ಥ ಆಗಲ್ಲ, ಇಷ್ಟು ದೊಡ್ಡವರಾದ್ರೂ ಯಾಕೆ ಹಿಂಗ್ ಮಾಡ್ತಾರೆ. ಅವರು ಹಾಗೇನೆ ನಮ್ಮ ಮಕ್ಕಳ ಏಜ್ ಗ್ರೂಪಿಗೆನೆ ಅವ್ರು ಬಂದಿರ್ತಾರೆ. ಅವರ ಬುದ್ಧಿಮಟ್ಟ 60 ಆದ್ಮೇಲೆ ಅರಳೋ ಮರಳು ಅಂತ ನಾವ್ ಹೇಗೆ ಹೇಳ್ತೀವಿ, ಹಾಗೇನೆ ಅವರ ಬುದ್ಧಿಮಟ್ಟ ಏನಾಗಿರುತ್ತೆ, ಕಡಿಮೆ ಆಗಿರುತ್ತೆ. ಹಾಗಾಗಿ ನಾವು ಅಂತಹ ತಂದೆ ತಾಯಿಗಳನ್ನ ಏನ್ ಮಾಡ್ಬೇಕು, ಪ್ರೀತಿ ಗೌರವದಿಂದ ನೋಡ್ಕೋಬೇಕು ಅಂತ ಪುನೀತ್ ರಾಜ್ಕುಮಾರ್ ಅವರು ರಾಜ್ಕುಮಾರ ಪಿಕ್ಚರ್ ಅಲ್ಲಿ ಹೇಳ್ತಾರೆ. ಅದೊಂದು ಮೆಸೇಜ್ ಅನ್ನ ನಮ್ಗೆ ಸಮಾಜಕ್ಕೆ ಕೊಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.